ಮಾಲಿ ಬಿರಾದರವರ ಉಪ ಪ್ರಾಚಾರ್ಯರಾಗಿ ವಯೋನಿವೃತ್ತಿ ನಿಮಿತ್ತ ಇವತ್ತು ಅಭಿಮಾನಿ ಬಳಗದ ವತಿಯಿಂದ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ತಿಂಥಣಿ ಕನಕಗುರು ಪೀಠದ ಪೂಜ್ಯ ಶ್ರೀ ಲಿಂಗಬೀರ ದೇವರನ್ನು ನಮಸ್ಕರಿಸಿ, ಇನ್ನೋರ್ವ ಯುವ ಯತಿಗಳಾಗಿರ್ತಕ್ಕಂಥ ಕರ್ಕಳ್ಳಿಯ ಶಿವಕುಮಾರ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತ ಹಿರಿಯರು, ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರತಕ್ಕಂಥ ಬಿ.ಎ. ಪಾಟೀಲ್ರವರೇ, ತಹಸೀಲ್ದಾರ್ ಶಾಂತಗೌಡ ಬಿರಾದಾರ್ ಅವರೇ, ವಸಂತ್ ನರ್ಬೋಳಿ ಅವರೇ, ಬಾಬುಗೌಡ PLD ನಿರ್ದೇಶಕರು ಸುಂಬುಡ್ ಅವರೇ ಮತ್ತು ಬಸವರಾಜ್ ಹೂಗಾರ್ ಅವರೇ, ಅಮೃತ್ ದೊಡ್ಡಮನೆ ಅವರೇ, RS Patil ಅವರೇ ಮತ್ತು ಭಗವಂತರಾಯ ಅಂಕಲಿಗೆ ಅವರೇ, ಶರಣಗೌಡ ಬಿರಾದಾರ್ ಅವರೇ, ತಾಲೂಕಾ ನೌಕರ ಸಂಘದ ಅಧ್ಯಕ್ಷರಂತ ನಮ್ಮ ಡಂಬಳ್ ಅವರೇ ಮತ್ತು ತಮ್ಮಣ್ಣ ಬಾಗೇವಾಡಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಬಹಳಷ್ಟು ಜನ ಭಾಗವಹಿಸಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ತೆರಳಿದ್ದಾರೆ. ನಮ್ಮ ಮಲ್ಲಣ್ಣಗೌಡ ಅವರ ಆದಿಯಾಗಿ ಕೆಂಚಪ್ಪ ಅವರು, ಮಲ್ಲಿಕಾರ್ಜುನ್ ಕುಳಗೇರ್ ಅವರು, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರೇ ಮತ್ತು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ SS ಮಾಲಿ ಬಿರಾದರ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಅವರ ಕುಟುಂಬದ ಅವರ ಪರಿವಾರದ ಎಲ್ಲ ಸದಸ್ಯರೇ ಮತ್ತು ಶಿಕ್ಷಣ ಕ್ಷೇತ್ರದ ಇಲಾಖೆಯ ಎಲ್ಲ ಶಿಕ್ಷಕ ವೃಂದವೇ, ಇಲ್ಲಿ ಬಂದಿರತಕ್ಕಂಥವರ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು ಅವರು ಆಯೋಜನೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದರೆ, ಒಮ್ಮೆ ಮೊನ್ನೆ ಕಳೆದ ಜನವರಿ 31ಕ್ಕೆ ಅವರು ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದಿದಂಥ ಸಂದರ್ಭದಲ್ಲಿ ಆ ಶಾಲೆಯಲ್ಲೇ ಏನು ಬೀಳ್ಕೊಡುಗೆ ಮತ್ತು ಸನ್ಮಾನ ಮಾಡಿದ್ರು. ಇದು ಇಡೀ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನ ಶಿಕ್ಷಕರ ಮತ್ತು ಅವರ ಅಭಿಮಾನಿಗಳ ವತಿಯಿಂದ ಇವತ್ತು ಯಡ್ರಾಮಿಯಲ್ಲಿ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಆದರೆ ಎಲ್ಲರಿಗೂ ಆಸೆ ಇರ್ತದೆ, ನಾವು ಸನ್ಮಾನ ಮಾಡಬೇಕು, ನೀವು ಸನ್ಮಾನ ಮಾಡ್ಬೇಕಂತೇಳಿ. ಆದರೆ ಕಾರ್ಯಕ್ರಮದ ಉದ್ದೇಶ ಯಾರಿಗೂ ಗೊತ್ತಾಗೋದಿಲ್ಲ. ಅದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಶುರುವಿಗೆ ನಾವೇನು ಹೇಳಿದೆವು ಅಂದರೆ, ಮೊದಲು ಅಭಿಮಾನಿ ಬಳಗದ ಮೊದಲು ಅವ್ರಿಗೊಬ್ಬರಿಗೆ ಮೊದಲು ಸನ್ಮಾನ ಮಾಡಿರಿ, ಎಲ್ಲರೂ ಮಾತಾಡಿದ ಮೇಲೆ ಅವರ ಅಭಿಮಾನಿಗಳು, ಅವರ ಶಿಕ್ಷಣ ಇಲಾಖೆ ಎಲ್ಲರೂ ಸನ್ಮಾನ ಮಾಡಲಿ ಅಂತಕ್ಕಂಥ ಹೇಳಿದಾಗ ಎಲ್ಲರೂ ಇಡೀ ವೇದಿಕೆಗೆ ನುಗ್ಗಿಬಿಟ್ರು. ಅವಾಗ ಅವ್ರಿಗೇನು ಏನು ಮಾಡೋಕ್ಕಾಗಲ್ಲ, ವೇದಿಕೆ ಮೇಲೆ ಇದ್ದವ್ರಿಗೇನು ಏನು ಮಾಡೋಕ್ಕಾಗಲ್ಲ, ಸಂಘಟಕರು ಏನು ಮಾಡೋಕ್ಕಾಗಲ್ಲ.
ಅದು ಪ್ರೀತಿ ವಿಶ್ವಾಸ ಇದ್ದರೆ ಈ ರೀತಿ ವಾತಾವರಣ ನಿರ್ಮಾಣ ಆಗ್ತದೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ಗಳಿಸ್ತಕ್ಕಂಥ ಮಾಲಿ ಬಿರಾದಾರವರು ಶಿಕ್ಷಣ ಕ್ಷೇತ್ರದಲ್ಲಿ ಅವರು 25 ವರ್ಷದಲ್ಲಿ ಇರುವಾಗಲೇ ಅವರು ನೇಮಕ ಆದಂಥ ಸಂದರ್ಭದಲ್ಲಿ ಮೊದಲನೇ ಬೆಂಗಳೂರಲ್ಲಿ ಮೊದಲ ನೇಮಕ ಆಗಿ ಬೆಂಗಳೂರಿನಿಂದ ಹೆಚ್ಚಿನ ಒಂದು ಸೇವೆಯನ್ನು ಇವತ್ತು ಜೇವರ್ಗಿ ಕ್ಷೇತ್ರದಲ್ಲಿ ಸಲ್ಲಿಸಿದ್ದಾರೆ. ಇಪ್ಪರ್ಗ ಆಗಿರ್ಬೋದು, ಯಲಗೋಡ ಆಗಿರ್ಬೋದು, ಕೆಲ್ಲೂರಾಗಿರ್ಬೋದು, ಚೆನ್ನೂರಾಗಿರ್ಬೋದು, ಹಲವಾರು ಬೆಂಗಳೂರಿಂದ ಬಂದ ಮೇಲೆ ಜೇವರ್ಗಿ ಎಲ್ಲೇ ಹೆಚ್ಚಿನ ಸೇವೆ ಸಲ್ಲಿಸಿ ಜೇವರ್ಗಿ ತಾಲೂಕು ಕ್ಷೇತ್ರದಲ್ಲೇ ಇವತ್ತು ನಿವೃತ್ತಿಯನ್ನು ಹೊಂದಿದಂಥ ಸಂದರ್ಭದಲ್ಲಿ ಅವರು ಯಾವುದೇ ಕಾರ್ಯಕ್ರಮ ಇರಲಿ, ಸಮಾಜದ ಕಾರ್ಯಕ್ರಮ ಇರ್ಬೋದು, ಹಲವಾರು ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳಲ್ಲಿ ನಿರೂಪಣೆಯನ್ನು ಮಾಡಿ ಒಂದು ಸಂಘಟನಾತ್ಮಕವಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ವಿಚಾರಗಳನ್ನು ಪ್ರಾಸ್ತಾವಿಕ ಮಾತಾಡುವಂಥ ಸಂದರ್ಭದಲ್ಲಿ ನಮ್ಮ ಬಲವಂತರಾಯ್ ಅವರು ಹೇಳಿದ್ರು ಹಲವಾರು ವಿಷಯಗಳನ್ನು ಅವರ ಬಗ್ಗೆ. ಇವೆಲ್ಲ ವಿಚಾರಗಳನ್ನು ಸೇವೆ ಮಾಡಿ ಭಾಳ ಜನ ಸೇವೆ ಮಾಡಿದರು ನೋಡಿದ್ದೀವಿ ನಾವೆಲ್ಲ, ನಾವು ನೀವೆಲ್ಲರೂ ನೋಡಿದ್ದೀವಿ. ಯಾರೋ ಶಿಕ್ಷಣ ಇಲಾಖೆ ಇರ್ಬೋದು, ಬೇರೆ ಇಲಾಖೆಯಲ್ಲಿ ಸೇವೆ ಮಾಡಿದ್ರೆ ಕೆಲವು ಜನ ಶಿಕ್ಷಣ ಇಲಾಖೆಯಲ್ಲಿ ಮತ್ತು ಸಾರ್ವಜನಿಕ ಜೀವನದಲ್ಲಿ ಕೆಲವು ಜನರಿಗೆ ಬಾಯಲ್ಲಿರ್ತಾರೆ, ಕೆಲವು ಜನರಿಗೆ ಎಲ್ಲಿರ್ತಾರ, ಅಲ್ಲಲ್ಲಿರ್ತಾರೆ. ಆದರೆ ಮಾಲಿ ಬಿರಾದರವರು ಎಲ್ಲರೂ ಬಾಯಲ್ಲಾರ ಅಲ್ಲಲ್ಲಿಲ್ಲ. ಅಂದರೆ ಇಷ್ಟೊಂದು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಳ ಶ್ರದ್ಧೆಯಿಂದ ಇವತ್ತು ಎಲ್ಲರೂ ಭಾಗವಹಿಸಿದ್ದಾರೆ. ಅಂಥ ಸಂಸ್ಕೃತಿಯನ್ನು ಇವತ್ತು ಮಾಲಿ ಬಿರಾದರವರು ಒಬ್ಬರದೇ ಹೇಳೋದಲ್ಲ, ಇಡೀ ಅರ್ನಾಳ ಗ್ರಾಮದಲ್ಲಿ ಮಾಲಿ ಬಿರಾದರವ್ರ ಕುಟುಂಬ ಒಬ್ಬ ಮನೆ ಒಬ್ಬ ಸರ್ಕಾರಿ ನೌಕರಿ ಇರೋದು ಭಾಳ ಕಷ್ಟ. ಅವರೆಲ್ಲ ಅಣ್ಣ ತಮ್ಮಂದಿರ ಮನೆಯಾಗ ಒಟ್ಟು ಸರ್ಕಾರಿ ನೌಕರು 35 ಜನ. ಎಷ್ಟು ಜನ ರೀ ಶಾಂತಗೌಡ್ರೆ? ನಿಮ್ಮ ಬಡ್ಡಿಯೊಳಗೆ 35 ಜನ ಸರ್ಕಾರಿ ನೌಕರರು ಯಾರಂತ ನಾವು ತಿಳ್ಕೊಂಡಿದ್ದೀವಿ. ಇಡೀ ನಿಮ್ಮ ಮಾಲಿ ಬಿರಾದರ ಮುತ್ಯದವರ ಹಣ ಇಬ್ಬರು ಮೂವರು ಇರ್ಬೋದು, ಆ ಮುತ್ಯದವರಿಗೆ ಇಬ್ಬರು ಮೂವರು ಮಕ್ಕಳು ಇರ್ಬೋದು. ಟೋಟಲಿ ನಿಮ್ಮ ಬಿರಾದಾರ ಫ್ಯಾಮಿಲಿಯಲ್ಲಿ 35 ಜನ ಸರ್ಕಾರಿ ನೌಕರರು, ಅವ್ರ ಸೋದರರು 3 ಜನ, ನೀವು 4 ಜನ. ಈ ರೀತಿ ಹೆಚ್ಚಿನ ಒಂದು ಶಿಕ್ಷಣವನ್ನು ಪಡೆದು ಸಣ್ಣ ಗ್ರಾಮ ಆದಂಥ ಅರ್ನಾಳದಲ್ಲಿ ಹುಟ್ಟಿ ಜನಿಸಿ ಎಲ್ಲ ರಂಗಗಳಲ್ಲಿ ಎಲ್ಲ ಇಲಾಖೆಗಳಲ್ಲಿ ಕೂಡ ಸೇವೆ ಮಾಡ್ತಕ್ಕಂಥ ಕೆಲಸ ಇವತ್ತು ಬಿರಾದವರವರ ಕುಟುಂಬದಲ್ಲಿ ಭಾಳ ಜನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ಥರ ಇಡೀ ನಮ್ಮ ಜೇವರ್ಗಿ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣದಲ್ಲಿ ಹಿಂದುಳಿದಂಥ ಕ್ಷೇತ್ರ ಆದರೂ ಕೂಡ ಸರ್ಕಾರಿ ಸೇವೆಯಲ್ಲಿ ಎಲ್ಲ ಇಲಾಖೆಗಳಲ್ಲಿ ಬಹಳಷ್ಟು ಗ್ರಾಮಗಳಿವೆ ನಮ್ಮ ತಾಲೂಕಿನಲ್ಲಿ. ಇವತ್ತು ವಸ್ತಾರಿ, ಅರ್ನಾಳ, ಭಾಳಷ್ಟು ಒಂದು ಒಂದು ಊರಂತ ಹೇಳೋಕ್ಕಾಗಲ್ಲ, ಹಲವಾರು ಗ್ರಾಮಗಳು ಸರ್ಕಾರಿ ಸೇವೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಮಾಡತಕ್ಕಂಥ ಕ್ಷೇತ್ರಗಳು ಇವತ್ತು ನಮ್ಮ ಜೇವರ್ಗಿ ಕ್ಷೇತ್ರದಲ್ಲಿ ಇರೋದರಿಂದ ಇವತ್ತು ಮಾಲಿ ಬಿರಾದರವರು ಬಗ್ಗೆ ಎಷ್ಟು ಹೇಳಿದ್ರೆ ಕಡಿಮೆ. ನಮ್ಮ ತಂದೆಯರು ಹಿಡ್ಕೊಂಡು ಕೂಡ ಇವತ್ತು ಅವರು ಶಿಕ್ಷಣ ಇಲಾಖೆ ಮತ್ತು ಎಲ್ಲ ರಂಗಗಳಲ್ಲಿ ಕೂಡ ಒಂದು ಸೇವೆ ಮನೋಭಾವನೆ ಇಟ್ಕೊಂಡಿದ್ದಾರೆ. ಭಾಳ ಜನ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದರು, ಆ್ಯಕ್ಚುಲಿ ನಾವು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕಂಥ ಅವಕಾಶ ಇರಲಿಲ್ಲ. ಯಾಕಂದರೆ ಬೆಂಗಳೂರಿನಲ್ಲಿ ಇವತ್ತು ಹಿಂದಿನ ಭೀಮಣ್ಣ ಖಂಡ್ರೆ ಅವರ ಒಂದು ನುಡಿನಮನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕಾಗಿತ್ತು. ನಮ್ಮ ಮಲ್ಲಣ್ಣಗೌಡರು, ನಮ್ಮ ಎಸ್ ಕೆ ಬಿರಾದರ್, ನಮ್ಮ ಎಸ್ ಎ ಮಾಲಿ ಬಿರಾದರ್ ಹೇಳಿದರು, ನೀವು ಇರಲಿಲ್ಲ ಅಂದರೆ ಹೆಂಗ್ರಿ ಕಾರ್ಯಕ್ರಮಕ್ಕೆ, ಏನಾರ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಬರಲೇಬೇಕಂತ ಹೇಳಿದ್ರು. ಆದರೆ ಆ ಕಾರ್ಯಕ್ರಮವನ್ನು ಬಿಟ್ಟು ನಿಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ ಭಾಳ ಜನ ಹೇಳಿದ್ರು ರಾಜಕೀಯವಾಗಿ ಅಂತೇಳಿ. ತಮ್ಮಣ್ಣ ಬಾಗೇವಾಡಿಯವರೇ, ನಿಮ್ಮ ಪಕ್ಷದಲ್ಲಿ ಭಾಳ ಜನ ನಿಮ್ಮ ಸಮಾಜದವರು ಇದ್ದರು, ಇಲ್ಲಿವರೆಗೆ ಏನೂ ಆಗಿಲ್ಲ ಭಾಳ ವರ್ಷಗಳಿಂದ. ಬೇರೆ ಬೇರೆ ಎಲ್ಲ ರಾಜಕೀಯ ಪಕ್ಷಗಳು, ಬರೀ ನಿಮ್ಮ ಪಕ್ಷ ಅಂತಲ್ಲ, ಈಗ ಮುಂದಿನ ದಿನಗಳಲ್ಲಿ ರಾಜಕೀಯ ಅನ್ನೋದಕ್ಕಿಂತನೂ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸ ಮಾಡಿದರೆ ಖಾಸಗಿ ಶಿಕ್ಷಣ ಸಂಸ್ಥೆ ಇರ್ಬೋದು, ಸರ್ಕಾರಿ ಶಿಕ್ಷಣ ಸಂಸ್ಥೆ ಇರ್ಬೋದು, ಎಲ್ಲದರಲ್ಲಿ ಕೂಡ ಮೊದಲು ಖಾಸಗಿಯಲ್ಲಿರ್ತಕ್ಕಂಥ ಸಂಸ್ಥೆಗಳಿಗೆ ಹೆಚ್ಚಿನ ಒಂದು ಶಿಕ್ಷಣದ ಬಗ್ಗೆ ತಾವು ಅರಿವನ್ನು ಮೂಡಿಸಿ ಸಂಘಟನೆಯನ್ನು ಮಾಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಏನು ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಬಂದಮೇಲೆ ಶಿಕ್ಷಣದಲ್ಲಿ ಅಂತವ್ರು ಪರಿಣಿತರಾದರೆ ಸಂಘಟನೆಗೆ ನಿವೃತ್ತಿ ಆದಮೇಲೆ ಸಂಘಟನೆ ಮಾಡಿ ನಮ್ಮ ತಾಲೂಕಿನಲ್ಲಿ ಎರಡು ಅವಳಿ ಕ್ಷೇತ್ರದಲ್ಲಿ ಎಲ್ಲ ರೀತಿಯಿಂದ ಸಂಘಟನೆ ಮಾಡಿದಾಗ ಎಲ್ಲ ಪಕ್ಷದವರು ಬೆನ್ನತ್ತಾರೆ ನಿಮ್ಗೆ ರಾಜಕೀಯವಾಗಿ. ಅಂಥ ಒಂದು ಪ್ರವೃತ್ತಿಯನ್ನು ನಿವೃತ್ತಿಯಾಗಿದ್ದರೆ ಇನ್ನು ಮುಂದೆ ಆ ಒಂದು ಸಂಘಟನೆಯಲ್ಲಿ ತಾವು ಭಾಗವಹಿಸಬೇಕು. ಭಾಗವಹಿಸಿದಾಗ ಎಲ್ಲ ಪಕ್ಷದವರು ಕರೆಯುವಂಥದ್ದು, ಅವಕಾಶ ಕೊಡ್ತಕ್ಕಂಥದ್ದು ಇದ್ದೇ ಇರ್ತದೆ. ಇವತ್ತು ರಾಜಕೀಯವಾಗಿ ಹೇಳೋದಕ್ಕಿಂತ ಅವರ ಒಂದು ಪರಿಶ್ರಮ, ಅವರ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರದ ಕೊಡುಗೆ ಅಪಾರವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಯಾವತ್ತೂ ನಾವು ನಿಮ್ಮ ಜೊತೆ ಇದ್ದೇವೆ. ನೀವು ಒಮ್ಮೊಮ್ಮೆ ನಮ್ಗೆ ಕೈ ಬಿಡ್ತೀರಿ, ನಾವು ನಿಮ್ಮ ಕೈ ಬಿಡಲ್ಲ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ಹೇಳ್ತೀವಿ. ಭಾಳಷ್ಟು ಜನ ತಮ್ಮ ಕೆಲಸಕ್ಕೆ ಬಂದಾಗ ಮಾತ್ರ ಬಳಸ್ಕೊಳ್ತಾರೆ, ಬಳಸ್ಕೊಂಡ ಮೇಲೆ ನಮ್ದು ಏನಾರ ಬಂದಾಗ ಮತ್ತೆ ಮರ್ತು ಬಿಡ್ತಾರೆ. ಉದಾಹರಣೆ ಇಲ್ಲೇ ನಮ್ಮ ಶಾಂತಗೌಡ್ರ, ನಮ್ಮ ಸರ್ಕಾರದಾಗ ನಮ್ಮ ಜೇವರ್ಗಿ ಯಡ್ರಾಮಿ ತಾಲೂಕು ತಹಸೀಲ್ದಾರ್ ಹಾಕಿದ್ದೆವು, ಹೇಳಿದೆವು ಚುನಾವಣೆ ಅದ, ನೀವು ಲೋಕಲ್ದವ್ರಿಗೆ ಇಡಲ್ಲ, ಬೇರೆ ಕಡೆಗೆ ಹಾಕ್ತಾರಂತೇಳಿ. ಅವರೊಂದು ವಿಡಿಯೋ ವೈರಲ್ ಆಗಿತ್ತು, ನೋಡಿದೆವು ನಾವು ಭಾಳ ಜನ ಭಾಳ ಕಡೆಗೆ.
ಯಾರಿಗೆ ಓಟ್ ಹಾಕಿದಾರೋ ಅವರೇ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡುವಂಥ ಕೆಲಸ ಮಾಡಿದ್ದು ಬಹಳಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಿ. ಯಾಕೆ ಮಾತಾಡ್ತಂದರೆ ಕೆಲಸ ಯಾರೇ ಮಾಡಲಿ, ಯಾರ ಪರವಾಗಿ ಮಾಡಲಿ, ಅವ್ರ ಜೊತೆ ಇದ್ದಾಗ ಮಾತ್ರ ನೀವು ಕೆಲಸ ನಾವು ಮಾಡಿದಕ್ಕೂ ನೀವು ಮಾಡಿದಕ್ಕೂ ಜೀವನದಲ್ಲಿ ಸಾರ್ಥಕತೆ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಇವತ್ತು ಬಹಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಈಗಿನ ಆಧುನಿಕದ ಒಂದು ಶಿಕ್ಷಣದಲ್ಲಿ ಮೊಬೈಲ್ನಿಂದ ಬಹಳಷ್ಟು ಜನ ಇವತ್ತು ದುಶ್ಚಟ ಮತ್ತು ಬೇರೆ ಬೇರೆ ಪರಂಪರೆಯಲ್ಲಿ ಇವತ್ತು ಮುಳುಗಿ ಹೋಗ್ತಾ ಇದ್ದಾರೆ. ಇದಕ್ಕೆ ಬಹಳ ಜನ ಶಿಕ್ಷಕರಿದ್ದೀರಿ. ನಿಮ್ಮ ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದರ ಬಗ್ಗೆ ಹೆಚ್ಚಿನ ಒಂದು ಸಂಘಟನಾತ್ಮಕ ಜಾಗೃತಿಯನ್ನು ಮೂಡುವಂಥ ಕೆಲಸ ಇವತ್ತು ಶಿಕ್ಷಣ ಇಲಾಖೆ ಮಾಡಬೇಕಾಗಿದೆ. ದಿನನಿತ್ಯ ನೋಡ್ತೀವಿ ನಾವು, ಮೊಬೈಲ್ನಿಂದ ಎಷ್ಟೋ ಒಳ್ಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆತ್ಮಹತ್ಯೆ ಮತ್ತೊಂದು ಇದಕ್ಕೆ ಇವತ್ತು ಬಲಿ ಆಗ್ತಾ ಇದ್ದಾರೆ. ನಿನ್ನೆ ದಿನನೇ ಒಬ್ಬ ವಿದ್ಯಾರ್ಥಿನಿ, ಕುಳಕುರದ PUC second year ಹೋಗ್ತಕ್ಕಂಥ ವಿದ್ಯಾರ್ಥಿನಿ ಕಾಲೇಜಿಗೆ ಬಂದು ಮನೆಗೆ ಹೋಗಿ ಇವತ್ತು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದ್ದೆವು. ಅದು ಗ್ರಾಜ್ಯುಯೇಟ್, ಒಳ್ಳೆ ಇಂಟೆಲಿಜೆಂಟ್ ವಿದ್ಯಾರ್ಥಿ. ಅದು ಯಾಕೆ ಏನಾಯ್ತೋ ಗೊತ್ತಿಲ್ಲ ಇನ್ನು. ಯಾವುದೇ ಅವರ ಓದಾಯಿತು, ಅವರ ಶಿಕ್ಷಣ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಕುಟುಂಬ, ಇಂಥ ಬಹಳಷ್ಟು ಜನ ನಮ್ಮ ಕ್ಷೇತ್ರ, ನಮ್ಮ ತಾಲೂಕಿನಲ್ಲಿ ಹಳ್ಳಿಗಳಲ್ಲಿ ಇರೋದ್ರಿಂದ ಶಿಕ್ಷಣ ಇಲಾಖೆ ಎಲ್ಲ ಅವರಿಗೆ ವಿನಂತಿ ಮಾಡ್ಕೊಳ್ತೇನೆ ನಾನು. ಯಾವುದೇ ಧರ್ಮ ಯಾವುದೇ ಜಾತಿ ಇರಲಿ, ಅವರಿಗೆ ಒಳ್ಳೆಯ ಪರಂಪರೆ, ಶಿಕ್ಷಕರ ಮತ್ತು ತಂದೆ ತಾಯಿಗಳ ನಮ್ಮ ಪರಂಪರೆ ಸಂಸ್ಕೃತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಸಂಸ್ಕೃತಿ ಮರಿತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ನಾವು ಹೋಟೆಲ್ನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಶಿಕ್ಷಕರು ಗುರುಗಳಿದ್ರಂದ್ರೆ ನಾವು ಹೋಟೆಲ್ನಿಂದ ಹೊರಗೆ ಓಡಿ ಬರ್ತಿದ್ದೆವು. ಆದ್ರೆ ಈಗ ಏನು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಯಾರು ಶಿಕ್ಷಕರಿಗೂ ಗೌರವ ಇಲ್ಲ, ಹಿರಿಯರಿಗೂ ಗೌರವ ಇಲ್ಲ, ಬೇರೆ ಬೇರೆ ಎಲ್ಲೋ ಹೋಗ್ಲಾರ ಜಾಗದಾಗ ಹೋಗುವಂಥ ಪರಿಸ್ಥಿತಿ ವಾತಾವರಣ ನಿರ್ಮಾಣ ಆಗಿದೆ. ಇದರಿಂದನೇ ಜಗತ್ತಿನಲ್ಲಿ ಇವತ್ತು ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಜ್ಯದಲ್ಲಿ ಇಂಥ ಒಂದು ವಾತಾವರಣ ಆಗಿರೋದ್ರಿಂದ ಇದಕ್ಕೆ ಸರಿಪಡಿಸ್ಬೇಕಾಗಿರ್ತಕ್ಕಂಥವ್ರು ಎರಡನೇ ನಮ್ಮ ಮಕ್ಕಳಿಗೆ ತಂದೆ ತಾಯಿಗಳು ಇವತ್ತು ಶಿಕ್ಷಣ ಇಲಾಖೆ ಶಿಕ್ಷಕರು. ಆ ಒಂದು ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಿಂದ ಮಾಡಿದಾಗ ಎಲ್ಲ ಸಂಘಟನೆಯಲ್ಲಿ ಕೂಡ ನಮಗೆ ಒಂದು ಶಕ್ತಿಯನ್ನು ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾಲಿ ಬಿರಾದರವರಿಗೆ ತಾವು ನಿವೃತ್ತಿ, ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿ ಆಗಿರ್ಬೋದು, ಮುಂದಿನ ಶಿಕ್ಷಣ ಇಲಾಖೆ ಜೊತೆಗೆ ರಾಜಕೀಯವಾಗಿ ಕೂಡ ಇನ್ನೂ ಹೆಮ್ಮರವಾಗಿ ತಾವು ಬೆಳೀರಿ, ಯಾವತ್ತೂ ನಿಮ್ಮ ಜೊತೆ ನಾವು ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಒಂದು ವೇದಿಕೆ ಮುಖಾಂತರ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಎಲ್ಲ ಪಕ್ಷದ, ಎಲ್ಲ ಇಲಾಖೆಯ ಎಲ್ಲ ಸಂಘಟಕರು ಆಗಮಿಸಿ ಇವತ್ತು ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದಿದ್ದೀರಿ. ಆ ಒಂದು ಹಿನ್ನೆಲೆಯಲ್ಲಿ ಸಂಘಟಕರಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿ, ಅವರ ಮುಂದಿನ ಜೀವನ ಅವರ ಆರೋಗ್ಯವೊಂದಾಗಿ ಸಂಪತ್ತನ್ನು ಮತ್ತು ರಾಜಕೀಯವಾಗಿ ಕೂಡ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಇನ್ನೂ ಹೆಚ್ಚಿನ ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಕೂಡ ಅವರು ಹೆಚ್ಚಿನ ಒಂದು ರೀತಿಯಿಂದ ಬೆಳೀಲಿ ಅಂತೇಳಿ ಒಂದು ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿರುವಂಥ ಸಂಘಟಕರಿಗೂ ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೂ ಶ್ರೀ ಎಸ್ ಎಸ್ ಮಾಲಿ ಬಿರಾದರವರು ಹರ್ನಾಳದಲ್ಲಿ ಹೆಸರುವಾಸಿಯಾದ ಮನೆತನದವರು. ಅವರ ಮುಂದಿನ ಬದುಕು ಅಂಬೇಡ್ಕರ್ ಅವರ ವಿಚಾರಧಾರೆಗಳಾಗಿರತಕ್ಕಂಥ ಶಿಕ್ಷಣ, ಸಂಘಟನೆ, ಹೋರಾಟದಂತಹ ಮೌಲ್ಯಗಳು ತಮ್ಮ ನಿವೃತ್ತಿ ಜೀವನದಲ್ಲಿ ಅಳವಡಿಸಿಕೊಳ್ಳಲಿ ಅಂತಕ್ಕಂಥ ಒಳ್ಳೆಯ ಮಾತುಗಳನ್ನು ಹೇಳಿ ಅವರ ಒಂದು ಭವಿಷ್ಯತ್ತಿಗೆ ಶುಭ ಕೋರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ ಅವರಿಗೆ ಅನಂತ ಅನಂತ ಧನ್ಯವಾದಗಳು.